ಸ್ನೇಹಿತರೆ, ಈಗ ಮಕರ ಸಂಕ್ರಾಂತಿ ಆಚರಣೆಯನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಏನೇನು ವಿಶೇಷತೆ ಅದ ಅಷ್ಟೇ ಅಲ್ಲ, ಕೆಲವು ನಕ್ಷತ್ರಗಳಿಗೆ ಅನಿಷ್ಟ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಆ ಯಾವ ನಕ್ಷತ್ರಗಳು ಅವ, ಆ ನಕ್ಷತ್ರಗಳಿಗೆ ಏನು ಪರಿಹಾರ ಮಾಡಿಕೊಳ್ಬೇಕು, ಅವನ್ನೆಲ್ಲವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಕೆಲವು ನಕ್ಷತ್ರಗಳಿಗಂತೂ ಬಹಳನೇ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅವು ನಕ್ಷತ್ರಗಳು ಯಾವುವು, ಜೊತೆಗೆ ಕೆಲವೊಂದು ನಕ್ಷತ್ರಗಳಿಗೆ ಪೀಡೆ ಶುರು ಆಗ್ತದೆ, ಅನಾರೋಗ್ಯ ಪೀಡೆಗಳು ಶುರು ಆಗ್ತದೆ. ಕೆಲವು ನಕ್ಷತ್ರಗಳಿಗೆ ಪ್ರವಾಸ ಯೋಗ ಕೂಡಿ ಬರ್ಲಿಕತ್ತದ, ಕೆಲವೊಂದು ನಕ್ಷತ್ರಗಳಿಗೆ ವಸ್ತ್ರ ಖರೀದಿ ಯೋಗ ಬರ್ತದೆ. ಈ ಒಂದು ಏನು ಈ ಮಕರ ಸಂಕ್ರಾಂತಿ ಅದೆಲ್ಲ ವಿಶೇಷ ಯೋಗಗಳನ್ನು ತೊಗೊಂಡು ಬರ್ಲಿಕತ್ತದ. ಆ ಎಲ್ಲ ನಕ್ಷತ್ರಗಳ ಬಗ್ಗೆ ತಿಳಿಸ್ಕೊಡ್ತೇನಂತ. ಜೊತೆಗೆ ಪೀಡ ಧನಹಾನಿ ಇರುವಂಥ ನಕ್ಷತ್ರಗಳಿಗೆ ಕೆಲವೊಂದು ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಆ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಬಹಳನೇ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಯಾವ ಒಂದು ಪೀಡ ಏನು ಧನಹಾನಿ ಇವೆಲ್ಲ ಇರ್ತದಲ್ಲ, ಅದಕ್ಕೆ ಸರಳ ಪರಿಹಾರ ಕೂಡ ಇರ್ತವೆ. ಅದನ್ನು ಸರಳವಾಗಿ ಮಾಡಿಕೊಂಡಾಗ ನಮಗೆ ಆಗುವಂಥ ಎಷ್ಟೋ ನಷ್ಟಗಳು ಕಡಿಮೆ ಆಗ್ತದೆ. ಅದಕ್ಕಾಗಿ ಸರಳವಾಗಿರುವಂಥ ಪರಿಹಾರ ಕೂಡ ಹೇಳ್ಕೊಡ್ತೀನಿ ಅಂತ. ಈಗ ಮೊದಲೇದಾಗಿ ಈ ಸಂಕ್ರಾಂತಿ ಅಂದರೆ ಏನು ಅದನ್ನು ಹೇಳ್ತಾ ಹೋಗ್ತೇನೆ. ಅಷ್ಟೇ ಅಲ್ಲ, ಯಾರಿಗೆ ಜಾತಕದಲ್ಲಿ ರವಿ ನೀಚನಾಗಿರ್ತಾನೋ, ಶತ್ರು ಸ್ಥಾನದಲ್ಲಿರ್ತಾನೋ, ಅಥವಾ ಶಕ್ತಿಯನ್ನು ಕಳೆದುಕೊಂಡು ಕ್ರೂರಗ್ರಹದ ದೃಷ್ಟಿಗೆ ಪಾತ್ರನಾಗಿರ್ತಾನೋ ಅಂಥವರಿಗೆ ಈ ಮಕರ ಸಂಕ್ರಾಂತಿಯಲ್ಲಿ ರವಿಯ ಆರಾಧನೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ, ಜಾತಕದಲ್ಲಿರುವಂಥ ದೋಷ ಕೂಡ ಕಡಿಮೆ ಆಗ್ತದೆ. ಈ ರೀತಿಯಾಗಿ ಇವತ್ತು ವಿಶೇಷವಾಗಿ ನಾನು ಈ ಮಕರ ಸಂಕ್ರಾಂತಿ ಆಚರಣೆ ವಿಶೇಷ ಫಲಗಳ ಬಗ್ಗೆ ಹೇಳಿಕೊಡ್ತಾ ಹೋಗ್ತೇನೆ. ಅಷ್ಟೇ ಅಲ್ಲ, ಈ ಒಂದು ಮಕರ ಸಂಕ್ರಾಂತಿಯಲ್ಲಿ ದಾಮೋದರನ ಪೂಜೆಯನ್ನು ಮಾಡೋದ್ರಿಂದ ಸ್ತ್ರೀಯರಿಗೆ ರಜಸ್ವಲ ದೋಷ ಪರಿಹಾರ ಆಗ್ತದಂತ. ಅದನ್ನು ಕೂಡ ನನಗೆ ಸಮಯ ಸಿಕ್ಕರೆ ಖಂಡಿತವಾಗಿಯೂ ಯಾವ ರೀತಿ ದಾಮೋದರನ ಪೂಜೆಯನ್ನು ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತಾ ಹೋಗ್ತೇನೆ. ಮೊದಲೇದಾಗಿ ಸಂಕ್ರಾಂತಿ ಅಂದರೆ ಏನು ಹೇಳ್ತೀನಿ ಕೇಳ್ರಿ. ಸಂಕ್ರಾಂತಿ ಅಂದರೆ ಒಂದು ವೃತ್ತ ಅಂತ ಹೇಳ್ತೀವಿ. ಆ ವೃತ್ತದಲ್ಲಿ 12 ಭಾಗಗಳು ಇರ್ತಾವ. ಒಂದೊಂದು ಭಾಗಕ್ಕೂ ಒಂದೊಂದು ರಾಶಿ ಅಧಿಪತಿ ಇರ್ತದ. ಆ 12 ರಾಶಿಗಳ ಪೈಕಿ ಯಾವುದಾದ್ರೂ ಒಂದು ರಾಶಿಯಿಂದ ಮತ್ತೊಂದು ರಾಶಿಗಳಿಗೆ ಏನು ಗ್ರಹಗಳ ಸಂಚಾರ ಇರ್ತದ, ಅಂದರೆ ಗ್ರಹಗಳ ಸ್ಥಾನ ಪಲ್ಲಟನ ಆಗ್ತದ, ಆ ಕ್ರಿಯೆಗೆ ಸಂಕ್ರಾಂತಿ ಅಂತ ಕರೀತಾರೆ. ಅಂದ್ರೆ ಈಗ ಸಾಕ್ಷಾತ್ ನಾರಾಯಣ ಸ್ವರೂಪನಾಗಿರುವಂಥ ಸೂರ್ಯದೇವರು ಧನು ರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಅದಕ್ಕಾಗಿ ಇದನ್ನು ಮಕರ ಸಂಕ್ರಾಂತಿ ಅಂತ ಹೇಳಿ ಕರೀತಾರೆ. ಎರಡು ಸಂಕ್ರಾಂತಿಗಳು ಅತ್ಯಂತ ಮಹತ್ವ ಪಡೆದ, ಒಂದು ಮಕರ ಸಂಕ್ರಾಂತಿ, ಇನ್ನೊಂದು ಕರ್ಕ ಸಂಕ್ರಾಂತಿ. ಮಕರ ಸಂಕ್ರಾಂತಿಗೆ ಉತ್ತರಾಯಣ ಪ್ರಾರಂಭ, ಕರ್ಕ ಸಂಕ್ರಾಂತಿಯಿಂದ ದಕ್ಷಿಣಾಯಣ ಪ್ರಾರಂಭ. ಅದಕ್ಕಾಗಿ ಈ ಎರಡೂ ಸಂಕ್ರಾಂತಿಗಳು ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತಾರೆ. ಅದರಲ್ಲೂ ಮಕರ ಸಂಕ್ರಾಂತಿಗೆ ಯಾಕಿಷ್ಟೊಂದು ಮಹತ್ವ ಅಂದ್ರೆ, ಉತ್ತರಾಯಣಕ್ಕೆ ಅಂದರೆ ಉತ್ತರಕ್ಕೆ ಮುಖ ಮಾಡ್ತಾನೆ ಈಗ ಸೂರ್ಯದೇವರು. ಉತ್ತರಕ್ಕೆ ಮುಖ ಮಾಡಿದಾಗ ಸಂಕ್ರಾಂತಿ ದೇವಿ ಸೂರ್ಯನಾರಾಯಣನ ಭೇಟಿ ಆಗಲಿಕ್ಕೆ ಬರ್ತಾಳಂತೆ. ಯಾವತ್ತು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೋ ಆ ದಿನ ಸಂಕ್ರಾಂತಿ ದೇವಿ ಸೂರ್ಯನನ್ನು ಭೇಟಿ ಆಗ್ಲಿಕ್ಕೆ ಬರ್ತಾಳಂತೆ. ಆ ಸಂದರ್ಭದಲ್ಲಿ ಮಾಡಿದಂಥ ದಾನ, ಧರ್ಮ, ಸ್ನಾನ, ಈ ಮಕರ ಸಂಕ್ರಾಂತಿ ಸ್ನಾನಕ್ಕೆ ಸಮುದ್ರ ಸ್ನಾನ ಆಗಿರ್ಬೋದು, ನದಿ ಸ್ನಾನ ಆಗಿರ್ಬೋದು, ಬಹಳನೇ ಮಹತ್ವ ಪಡೆದದ. ಅದಕ್ಕಾಗಿ ಆ ಏನು ಭೇಟಿ ಆಗ್ಲಿಕ್ಕೆ ಬಂದಿರ್ತಾಳಲ್ಲ, ಅದಕ್ಕೋಸ್ಕರ ಸೂರ್ಯ ದೇವನ ಪ್ರೀತಿಗೋಸ್ಕರ ಸ್ನಾನ ದಾನಾದಿಗಳನ್ನು ಮಾಡಿದರೆ ಅದು ಅಕ್ಷಯ ಫಲವನ್ನು ತಂದುಕೊಡ್ತದ ಅಂಥೇಳಿ ಸ್ಪಷ್ಟವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಆ ದಿನ ಮಕರ ಸಂಕ್ರಾಂತಿ ದಿವಸ ತಿಲಸ್ನಾಯಿ ತಿಲೋದ್ವರ್ತಿ ತಿಲಹೋಮಿ ತಿಲೋದಕಿ ತಿಲಭುಕ್ ತಿಲದಾತ ಚ ಷಟ್ತಿಲ ಪಾಪನಾಶಕಃ. ಆ ದಿನ ಸೂರ್ಯನ ಪ್ರೀತಿಗೋಸ್ಕರ ಸ್ನಾನ ಮಾಡುವಂಥ ನೀರಿನಲ್ಲಿ ಮೈಗೆ ಎಳ್ಳನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಎಳ್ಳಿನ ಎಣ್ಣೆಯಿಂದ ದೀಪವನ್ನು ಮನೆಯಲ್ಲಿ, ದೇವಸ್ಥಾನಗಳಲ್ಲಿ ದೀಪ ಎಳ್ಳೆಣ್ಣೆಯಿಂದ ಹಚ್ಚಬೇಕು. ಎಳ್ಳೆಣ್ಣೆ ದಾನವನ್ನು ಮಾಡಬೇಕು. ತಿಲ ಹೋಮವನ್ನು ಮಾಡಬೇಕು. ಸಾಧ್ಯ ಆದರೆ ಹೋಮ ಹವನಗಳನ್ನು ಆ ದಿವಸ ಮಾಡಿಸಿದರೆ ಬಹಳನೇ ಒಳ್ಳೆಯದು. ಪಿತೃಗಳಿಗೆ ತಿಲತರ್ಪಣವನ್ನು ನೀಡಬೇಕು, ಎಳ್ಳನ್ನು ತಿನ್ನಬೇಕು, ಎಳ್ಳನ್ನು ದಾನವಾಗಿ ಕೊಡಬೇಕು. ಇವೆಲ್ಲವೂ ಎಳ್ಳಿನಿಂದ ಮಾಡಿದಂಥ ಆ ದಿನ ಕಾರ್ಯಗಳಿಗೆ ವಿಶೇಷ ಫಲ ಪ್ರಾಪ್ತಿ, ಅಕ್ಷಯ ಫಲ ದೊರಕ್ತದ. ಅದಕ್ಕಾಗಿ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಹೆಣ್ಣು ಮಕ್ಕಳು ಹೆಗಲ ಮೇಲೆ ಸ್ನಾನ ಮಾಡಬೇಕು, ಗಂಡಸರು ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ ಸೂರ್ಯನ ದರ್ಶನವನ್ನು ಮಾಡಬೇಕು. ವಿಶೇಷವಾಗಿ ಆ ದಿನ ಸೂರ್ಯೋದಯ ದರ್ಶನವನ್ನು ಮಾಡೋದ್ರಿಂದ ನಮ್ಮ ಎಷ್ಟೋ ಅನಾರೋಗ್ಯಗಳೆಲ್ಲವೂ ಕಳೀತದಂತ. ಸೂರ್ಯ ತನ್ನ ಪಥವನ್ನು ಬದಲಿಸುವಾಗ ಭೂಮಿಯತ್ತ ತನ್ನ ದೃಷ್ಟಿಯನ್ನು ಹಾಕ್ತಾನಂತೆ. ಅದಕ್ಕಾಗಿ ಸೂರ್ಯನ ದರ್ಶನ ಮಾಡೋದು, ಸೂರ್ಯೋದಯ ಸಮಯದಲ್ಲಿ ಸೂರ್ಯನ ದರ್ಶನವನ್ನು ಮಾಡೋದು ವಿಶೇಷ ಫಲಪ್ರಾಪ್ತಿ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಇನ್ನು ಈ ಮಕರ ಸಂಕ್ರಾಂತಿ ಆಚರಣೆ ಈ ಸಲ 14ನೇ ತಾರೀಕು ಮಂಗಳವಾರ ಪುನರ್ವಸು ನಕ್ಷತ್ರ ವಿಷ್ಕಂಭ ಯೋಗ ಬಾಲವಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಚಂದ್ರ ಕರ್ಕ ರಾಶಿಯಲ್ಲಿ ಸ್ಥಿತನಿರ್ತಾನೆ, ಆಗ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ.
ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡಿದಾಗ, ಅಂದರೆ ಮಾಡುವ ಸಂದರ್ಭದಲ್ಲಿ ಸಂಕ್ರಾಂತಿ ದೇವಿ ಸೂರ್ಯನ ಭೆಟ್ಟಿಗೆ ಬರ್ತಾಳೆ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಆಗ ಆಕೆ ಯಾವ ಯಾವ ವಸ್ತುಗಳನ್ನು ಉಟ್ಕೊಂಡು ಬಂದಿರ್ತಾಳೋ ಅಥವಾ ಆಕೆ ಕೈಯಲ್ಲಿ ಯಾವ ಯಾವ ವಸ್ತುಗಳು ಇರ್ತಾವೋ ಅವೆಲ್ಲವೂ ತುಟ್ಟಿ ಆಗ್ತದ, ಅಂದರೆ ಬೆಲೆ ಜಾಸ್ತಿ ಆಗ್ತದ ಅಂಥೇಳಿ. ಈ ಸಂಕ್ರಾಂತಿ ದೇವಿ ಮಂಗಳವಾರ ದಿವಸ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರುವುದರಿಂದ ಮಹೋದರಿ ಎನ್ನುವ ಹೆಸರಿನಿಂದ ಆಕೆ ಹಳದಿ ಬಣ್ಣದ ವಸ್ತ್ರಗಳನ್ನುಟ್ಟು ಎಲೆ ಕುಪ್ಪಸವನ್ನು ತೊಟ್ಟಿದ್ದಾಳೆ. ಕೇಶರವನ್ನು ಹಚ್ಚಿಕೊಂಡು ಮಲ್ಲಿಗೆ ಹೂ ಮಾಲೆಯನ್ನು ಧರಿಸಿದ್ದಾಳೆ. ಬೆಳ್ಳಿ ಪಾತ್ರೆಯಲ್ಲಿ ಪಾಯಸವನ್ನು ತಿನ್ನುತ್ತಾ ಕುಳಿತಿರುವಂಥ ಬಾಲ್ಯಾವಸ್ಥೆಯುಳ್ಳ ಈ ಸಂಕ್ರಾಂತಿಯ ಕೈಯಲ್ಲಿ ಗದೆಯನ್ನು ಹಿಡಿದುಕೊಂಡಿದ್ದಾಳೆ. ಪೂರ್ವದಿಂದ ಪಶ್ಚಿಮಕ್ಕೆ ಹೊರಟಿದ್ದರೂ ದಕ್ಷಿಣಕ್ಕೆ ಮುಖ ಮಾಡಿ ವಾಯುವ್ಯಕ್ಕೆ ದೃಷ್ಟಿಯನ್ನು ಇಟ್ಟಿದ್ದಾಳೆ. ಬಿಟ್ಟು ಬರುತ್ತಿರುವಂಥ ದಿಕ್ಕು ಸೌಖ್ಯ ಉಂಟಾಗ್ತದ. ಯಾವ ದಿಕ್ಕಿಗೆ ಹೋಗ್ತಾಳ ಆ ದಿಕ್ಕಿನಲ್ಲಿ ತೊಂದರೆ ಆಗ್ತದ. ಅದಕ್ಕಾಗಿ ಈ ಸಂಕ್ರಾಂತಿಯ ಫಲ ಬೆಳ್ಳಿ ವಸ್ತುಗಳು ತುಟ್ಟಿ ಆಗ್ತದ. ಹಳದಿ ವಸ್ತ್ರಗಳನ್ನ ಉಟ್ಟಿದ್ದರಿಂದ ಹಳದಿ ವಸ್ತ್ರಗಳು ತುಟ್ಟಿ ಆಗ್ತಾವ. ಎಲೆಗಳ ಕುಪ್ಪಸಗಳನ್ನು ತೊಟ್ಟಿದ್ದಾಳೆ, ಅಂದರೆ ತರಕಾರಿ, ಹಣ್ಣು ಹಂಪಲೆಗಳು ಎಲ್ಲವೂ ತುಟ್ಟಿ ಆಗ್ತದೆ. ಬೆಳ್ಳಿ ತಟ್ಟೆಯಲ್ಲಿ ಪಾಯಸವನ್ನು ತಿಂತಾ ಇದ್ದಾಳೆ. ಬೆಳ್ಳಿ ಆಭರಣಗಳಾಗಿರ್ಬೋದು, ಬೆಳ್ಳಿಯ ಪಾತ್ರೆಗಳು ಬಹಳನೇ ಬೆಲೆ ಜಾಸ್ತಿ ಆಗ್ತದೆ. ಇನ್ನು ಯಾವ ಯಾವ ನಕ್ಷತ್ರದವ್ರಿಗೆ ಏನೇನು ಫಲ ಅದ ಅಂತ ಹೇಳ್ತೀನಿ. ಬಹಳನೇ ಒಳ್ಳೆಯ ಫಲಗಳಿರುವಂಥ ನಕ್ಷತ್ರಗಳು ಅಂದರೆ ಈ ಸಲ ಧನಲಾಭದಂಥ ಒಳ್ಳೆಯ ಫಲವನ್ನು ಪಡೆಯುವಂಥ ನಕ್ಷತ್ರಗಳು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ರೋಹಿಣಿ, ಮೃಗಶಿರ, ಆರ್ದ್ರ ನಕ್ಷತ್ರಗಳು ಹೆಚ್ಚು ಧನಲಾಭವನ್ನು ಪಡಿತರ. ಮಕರ ಸಂಕ್ರಾಂತಿ ಅತ್ಯಂತ ಶುಭ ಫಲವನ್ನು ಈ ನಕ್ಷತ್ರದವರಿಗೆ ತರಲಿಗತ್ತದ. ಇನ್ನು ಪೀಡೆಯನ್ನು ತರ್ತಾ ಇರುವಂಥ ನಕ್ಷತ್ರಗಳು ಈ ಮಕರ ಸಂಕ್ರಾಂತಿ ಈ ನಕ್ಷತ್ರಗಳಿಗೆ ಪೀಡೆಯನ್ನು ಅಂದರೆ ನಾನಾ ಥರದ ತೊಂದರೆಗಳು, ನಾನಾ ಥರದ ಸುಖ ನೆಮ್ಮದಿ ಯಾವುದೂ ಇಲ್ಲದ ಹಾಗೆ ಮಾಡುವುದು. ಅದಕ್ಕಾಗಿ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಈ ಮೂರು ನಕ್ಷತ್ರವ್ರಿಗೆ ಪೀಡ ಶುರು ಆಗ್ತದೆ. ಅದಕ್ಕಾಗಿ ಈ ನಕ್ಷತ್ರದವ್ರಿಗೆ ನಾನು ಪರಿಹಾರವನ್ನು ಹೇಳ್ತೇನೆ. ಇನ್ನು ಹೆಚ್ಚು ಪ್ರವಾಸವನ್ನು ಮಾಡುವಂಥ ನಕ್ಷತ್ರಗಳು ಈ ಮೂರು ನಕ್ಷತ್ರಗಳು ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರ. ಈ ನಕ್ಷತ್ರದವರು ಈ ವರ್ಷದಲ್ಲಿ ಹೆಚ್ಚು ನಿಮಗೆ ಪ್ರವಾಸಗಳು ಬರಬಹುದು. ಇನ್ನು ಭೋಗ ಅಂತ ಹೇಳ್ತೀವಿ, ಅಂದರೆ ತಿಂದು ಉಂಡು ಸುಖದಿಂದ ಇರೋದಕ್ಕೆ ಭೋಗ ಅಂತ ಹೇಳ್ತೀವಿ. ಈ ಆರು ನಕ್ಷತ್ರಗಳಿಗೆ ಈ ಯೋಗ ಪ್ರಾಪ್ತಿಯಾಗಲಿಕ್ಕದ. ಮಘ ನಕ್ಷತ್ರ, ಪೂರ್ವ ನಕ್ಷತ್ರ, ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ. ಈ ಆರು ನಕ್ಷತ್ರಗಳಿಗೆ ಭೋಗ ಅಂತ ಹೇಳಿ ಹೇಳ್ತೀವಿ, ತಿಂದು ಉಂಡು ಸುಖವಾಗಿ ಇರೋದಕ್ಕೆ. ಇನ್ನು ಧನ ಹಾನಿ, ಯಾವುದೇ ಥರದ ಹಾನಿ ಆಗುವಂಥ ಸಂದರ್ಭಗಳು ಪೂರ್ವ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ ನಕ್ಷತ್ರ. ಈ ನಕ್ಷತ್ರದವ್ರಿಗೆ ಹಾನಿ ಉಂಟಾಗ್ತದೆ. ಈ ಮೂರು ನಕ್ಷತ್ರದವರು ನಾನು ನಿಮಗೆ ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಆ ಪರಿಹಾರಗಳನ್ನ ಮಾಡ್ಕೊಳ್ರಿ, ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಇನ್ನು ಮುಂದಿನ ನಕ್ಷತ್ರಗಳಿಗೆ ವಸ್ತ್ರ ಖರೀದಿ ಯೋಗ ಅಂತ ಹೇಳ್ತೀವಿ. ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶತತಾರ ನಕ್ಷತ್ರ ಅಂಥೇಳಿ ಈ ನಕ್ಷತ್ರಗಳಿಗೆ ವಸ್ತ್ರ, ಹೆಚ್ಚು ಹೆಚ್ಚು ವಸ್ತ್ರಗಳನ್ನ ಖರೀದಿಸುವಂಥ ಯೋಗ ಬರ್ತದೆ. ಅದಕ್ಕಾಗಿ ಈ ಒಂದು ಮಕರ ಸಂಕ್ರಾಂತಿಗೆ ನಕ್ಷತ್ರ ಫಲಗಳಿರ್ತಾವ. ಆ ಫಲಗಳನ್ನು ಈಗ ಹೇಳ್ಕೊಟ್ಟೇನಿ. ಯಾರಿಗೆ ದೋಷ ಅದ, ಯಾರಿಗೆ ಪೀಡೆ ಅದ, ಅವರಿಗೆ ಸರಳ ಪರಿಹಾರವನ್ನು ಹೇಳ್ಕೊಡ್ತೀನಿ. ನಾ ಹೇಳ್ತೀನಿ, ಸರಳ ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿರಿ. ಶಾಸ್ತ್ರೋಕ್ತವಾಗಿ ಮಾಡಿದಾಗ ನಮ್ಮ ಸಂಕಷ್ಟಗಳು ದೂರ ಆಗ್ತಾವ. ಯಾರೋ ಏನೋ ಹೇಳಿದರು ಅಂಥೇಳಿ ಅಶಾಸ್ತ್ರೀಯವಾಗಿ ಮಾಡಬೇಡ್ರಿ. ಯಾಕಂದರೆ ಶಾಸ್ತ್ರದಲ್ಲಿ ಭಗವಂತನಿರ್ತಾನೆ, ಅಶಾಸ್ತ್ರದಲ್ಲಿ ರಾಕ್ಷಸರಿರ್ತಾರೆ. ಅಶಾಸ್ತ್ರೀಯವಾಗಿ ಮಾಡಿದಂಥ ಯಾವುದೇ ಕೆಲಸಗಳು ನಮ್ಮ ಜೀವನದಲ್ಲಿ ನಮಗೆ ಯಶಸ್ಸನ್ನು ಕೊಡೋದಿಲ್ಲ, ನಮ್ಮ ದೋಷಗಳು ಕೂಡ ಪರಿಹಾರ ಆಗೋದಿಲ್ಲ. ಇದೊಂದು ಕೆಲಸ ಮಾಡಿರಿ, ಹೀಗೆ ಮಾಡಿದರೆ ನಿಮ್ಗೆ ಧನಲಾಭ, ಯಾವುದೂ ಧನಲಾಭ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಕರ್ಮಗಳನ್ನು ಕಳ್ಕೊಳ್ಬೇಕು ಅಂದರೆ ದಾನ ಧರ್ಮ ಸರಿಯಾದ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಮಾಡಿದಾಗ ಮಾತ್ರ ಅವು ಸಾಧ್ಯ. ಅದಕ್ಕಾಗಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸರಿಯಾಗಿ ಶಾಸ್ತ್ರೋಕ್ತವಾಗಿ ಮಕರ ಸಂಕ್ರಾಂತಿ ಪೂಜಾ ವಿಧಾನ ಹೇಳ್ಕೊಡ್ತೀನಿ, ದಾನಗಳನ್ನು ಹೇಳ್ಕೊಡ್ತೀನಿ. ಆ ರೀತಿಯಾಗಿ ಮಾಡಿರಿ, ಮಕ್ಕಳು ಮುಂದೆ ಮನೆತನ ಎಲ್ಲವೂ ಅಭಿವೃದ್ಧಿ ಆಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ದಾನ, ಪೂಜೆ ಪ್ರತಿಯೊಂದನ್ನು ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಆ ರೀತಿ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.